ಅಧ್ಯಕ್ಷರೇ, ರಾಷ್ಟ್ರೀಯ ಹೆದ್ದಾರಿಗಳು ನಮ್ಮ ಬಸವ ಕಲ್ಯಾಣ್ ನ್ಯಾಷನಲ್ ಹೈವೇ ಮೇಲೆ ಇರೋದ್ರಿ. ಎಲ್ಲಿ ರಾಷ್ಟ್ರೀಯ ಹೆದ್ದಾರಿಗಳಿಗೆ ಈ ಹಳ್ಳಿಗಳಿಂದ ಕೂಡು ರಸ್ತೆ ಅವ ಅಧ್ಯಕ್ಷರಲ್ಲಿ, ಪ್ರತಿ ಸಲ ನಾವು ಒಂದು ತಿಂಗಳದಾಗ ಒಂದರ ಸುದ್ದಿ ಕೇಳ್ತೇವೆ ಅಧ್ಯಕ್ಷರೇ. ನಮ್ಮ ಕಡೆ ಟಮ್ ಟಮ್ ಅಂತಾರ ಆಟೋಕ್, ಆರ್ ಆರ್ ಏಳೇಳು ಹತ್ತು ಹತ್ತು ಜನರಿಗೆ ಕೂಡ್ಸ್ಕೊಂಡ್ ಬರ್ತಾರ, ಲಾರಿಗಳು ಹೊಡ್ಕೊಂಡು ಒಂದೇ ಸಲಕ್ಕೆ ಏಳೆಂಟು ಜನ ಸಾಯ್ಲತ್ತಾರ. ದಯಮಾಡಿ ರಾಷ್ಟ್ರೀಯ ಹೆದ್ದಾರಿ ಹಳ್ಳಿಗಳಿಂದ ಎಲ್ಲಿ ಕೂಡು ರಸ್ತೆ ಅವ ಅಲ್ಲಿ ಕಂಪಲ್ಸರಿ ಒಂದು ದೊಡ್ಡ ಪ್ರಮಾಣದ ಒಂದು ಹೈಮಾಸ್ಕ್ ಆಗ್ಬೇಕು. ಆ ನಡ ಏನಂದ್ರೆ ಬ್ಯಾರಿಕೇಡ್ ಹಾಕ್ತಕ್ಕಂಥ ವ್ಯವಸ್ಥೆ ಆಗ್ಬೇಕು.
ಆಯ್ತು, ಮತ್ತೆ ಡಿಸ್ಕಸ್ ಮಾಡಿ.
ನ್ಯಾಷನಲ್ ಹೈವೇದವ್ರಿಗೆ ದಯಮಾಡಿ ಇದೊಂದು ಡೈರೆಕ್ಷನ್ ಕೊಡ್ರಿ.
ಇದು ಅಲ್ಲಿ ಚರ್ಚ್ ಎಲ್ಲ ಎಮ್ ಎಲ್ ಎ ಗ್ರಾಂಟಲ್ಲಿ ಹಾಕಿ ಬಿಡಿ, ಅಲ್ಲಿ ಈಗ ಸ್ಟಾರ್ಟ್ ಮಾಡಿ.
ನಮ್ಗಲ್ಲಿ ಅವಕಾಶನೂ ಇಲ್ಲ ಅಧ್ಯಕ್ಷರೇ, ಮಾಡ್ಲಕ್ ಅವಕಾಶ ಇಲ್ಲ. ಎಂ ಎಲ್ ಎ ಗ್ರಾಂಟ್ ನ ಕೊಡ್ಲಕ್ಕ ಅದು ನ್ಯಾಷನಲ್ ಹೈವೇ ಅಥಾರಿಟಿದವ್ರಿಗೆ ಬರ್ತದ.
ಎಲ್ಲಿ ಆಗ್ತದೆ? ಒಳಗಡೆ ಆಗ್ತದೆ, ಅಲ್ಲಿ ರಸ್ತೆಯಲ್ಲಿ ಆಗ್ತದೆ, ಹೈವೇಲಿ ಹಾಕ್ಲಿಕ್ಕೆ ಆಗುದಿಲ್ಲ.
ಅದು ನ್ಯಾಷನಲ್ ಹೈವೇ ಅಥಾರಿಟಿದವ್ರಿಗೆ ತಾವು ದಯಮಾಡಿ ಜರ.
ಉಪ ನಾಯಕರು ಮಾತಾಡ್ಲಿಕ್ಕಿದೆಯಾ ಪ್ರದೀಪ್? ಇಲ್ಲ ಅಲ್ಲ.
ಸನ್ಮಾನ್ಯ ಅಧ್ಯಕ್ಷರೇ, ಈಗ ಬೆಳಗ್ಗೆ ಕೃಷ್ಣ ಅವರು ಹೇಳಿದ ತಕ್ಷಣ.
ಸುರೇಶ್ ಬಾಬು.
ಅಧ್ಯಕ್ಷರೇ, ರಾಷ್ಟ್ರೀಯ ಹೆದ್ದಾರಿಗಳು ನಮ್ಮ ಬಸವ ಕಲ್ಯಾಣ್ ನ್ಯಾಷನಲ್ ಹೈವೇ ಮೇಲೆ ಇರೋದ್ರಿ. ಎಲ್ಲಿ ರಾಷ್ಟ್ರೀಯ ಹೆದ್ದಾರಿಗಳಿಗೆ ಈ ಹಳ್ಳಿಗಳಿಂದ ಕೂಡು ರಸ್ತೆ ಅವ ಅಧ್ಯಕ್ಷರಲ್ಲಿ, ಪ್ರತಿ ಸಲ ನಾವು ಒಂದು ತಿಂಗಳದಾಗ ಒಂದರ ಸುದ್ದಿ ಕೇಳ್ತೇವೆ ಅಧ್ಯಕ್ಷರೇ. ನಮ್ಮ ಕಡೆ ಟಮ್ ಟಮ್ ಅಂತಾರ ಆಟೋಕ್, ಆರ್ ಆರ್ ಏಳೇಳು ಹತ್ತು ಹತ್ತು ಜನರಿಗೆ ಕೂಡ್ಸ್ಕೊಂಡ್ ಬರ್ತಾರ, ಲಾರಿಗಳು ಹೊಡ್ಕೊಂಡು ಒಂದೇ ಸಲಕ್ಕೆ ಏಳೆಂಟು ಜನ ಸಾಯ್ಲತ್ತಾರ. ದಯಮಾಡಿ ರಾಷ್ಟ್ರೀಯ ಹೆದ್ದಾರಿ ಹಳ್ಳಿಗಳಿಂದ ಎಲ್ಲಿ ಕೂಡು ರಸ್ತೆ ಅವ ಅಲ್ಲಿ ಕಂಪಲ್ಸರಿ ಒಂದು ದೊಡ್ಡ ಪ್ರಮಾಣದ ಒಂದು ಹೈಮಾಸ್ಕ್ ಆಗ್ಬೇಕು. ಆ ನಡ ಏನಂದ್ರೆ ಬ್ಯಾರಿಕೇಡ್ ಹಾಕ್ತಕ್ಕಂಥ ವ್ಯವಸ್ಥೆ ಆಗ್ಬೇಕು.
ಆಯ್ತು, ಮತ್ತೆ ಡಿಸ್ಕಸ್ ಮಾಡಿ.
ನ್ಯಾಷನಲ್ ಹೈವೇದವ್ರಿಗೆ ದಯಮಾಡಿ ಇದೊಂದು ಡೈರೆಕ್ಷನ್ ಕೊಡ್ರಿ.
ಇದು ಅಲ್ಲಿ ಚರ್ಚ್ ಎಲ್ಲ ಎಮ್ ಎಲ್ ಎ ಗ್ರಾಂಟಲ್ಲಿ ಹಾಕಿ ಬಿಡಿ, ಅಲ್ಲಿ ಈಗ ಸ್ಟಾರ್ಟ್ ಮಾಡಿ.
ನಮ್ಗಲ್ಲಿ ಅವಕಾಶನೂ ಇಲ್ಲ ಅಧ್ಯಕ್ಷರೇ, ಮಾಡ್ಲಕ್ ಅವಕಾಶ ಇಲ್ಲ. ಎಂ ಎಲ್ ಎ ಗ್ರಾಂಟ್ ನ ಕೊಡ್ಲಕ್ಕ ಅದು ನ್ಯಾಷನಲ್ ಹೈವೇ ಅಥಾರಿಟಿದವ್ರಿಗೆ ಬರ್ತದ.
ಎಲ್ಲಿ ಆಗ್ತದೆ? ಒಳಗಡೆ ಆಗ್ತದೆ, ಅಲ್ಲಿ ರಸ್ತೆಯಲ್ಲಿ ಆಗ್ತದೆ, ಹೈವೇಲಿ ಹಾಕ್ಲಿಕ್ಕೆ ಆಗುದಿಲ್ಲ.
ಅದು ನ್ಯಾಷನಲ್ ಹೈವೇ ಅಥಾರಿಟಿದವ್ರಿಗೆ ತಾವು ದಯಮಾಡಿ ಜರ.
ಉಪ ನಾಯಕರು ಮಾತಾಡ್ಲಿಕ್ಕಿದೆಯಾ ಪ್ರದೀಪ್? ಇಲ್ಲ ಅಲ್ಲ.
ಸನ್ಮಾನ್ಯ ಅಧ್ಯಕ್ಷರೇ, ಈಗ ಬೆಳಗ್ಗೆ ಕೃಷ್ಣ ಅವರು ಹೇಳಿದ ತಕ್ಷಣ.
ಸುರೇಶ್ ಬಾಬು.